Hi guys, ತಿರುಪತಿಯಿಂದ ಬಂದ್ವಾ.
ಇವತ್ತಿನ ಮಿನಿ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್.
ನಿನ್ನೆ ನೈಟು ಎರಡು ಗಂಟೆ ರಾತ್ರಿ ಆಯಿತು ಬರೋಷ್ಟರಲ್ಲಿ. ತುಂಬಾ ಟೈಮ್ ಆಗೋಯ್ತು, ತುಂಬ ರಶ್ ಇತ್ತು. ಜನ ಏನು ಅಷ್ಟೊಂದು ಕಡಿಮೆನೇ ಕೂಡ ಹಾಕ್ಬಿಟ್ಟಿದ್ರು, ಹದಿನಾರು ಅವರ್ ಕೂಡ ಹಾಕಿದ್ರು. ಅದರಿಂದ ಸ್ವಲ್ಪ ಲೇಟ್ ಆಯಿತು. ನೈಟ್ ಎರಡು ಗಂಟೆ ಆಯಿತು ಬರೋ ಅಷ್ಟೊತ್ತಿಗೆ. ಬಂದು ಚೆನ್ನಾಗಿ ನಿದ್ದೆ ಹೊಡೆದು ಹತ್ತು ಗಂಟೆಗೆ ಎದ್ದು ತಿಂಡಿ ತಿಂದು ಇವಾಗ ವ್ಲಾಗ್ ಶುರು ಮಾಡಿದ್ದೆ.
ಬೆಳಗ್ಗೆ
ಸೊ ತಿರುಪತಿಯಿಂದ ಬಂದು ಮಾಡೋ ಫಸ್ಟ್ ಕೆಲಸ ಗೈಸ್, ಗಿಡಗಳಿಗೆ ನೀರು ಹಾಕೋದು. ಏಯ್ ಥೂ, ತಿನ್ಬೇಡ ಕುಡಿಲಿ. ಫಸ್ಟ್ ಕೆಲಸ ತಿಂದವಳು ಇವಳು. ಫಸ್ಟು ಗಿಡಕ್ಕೆ ನೀರು, ಆಮೇಲೆ ನಿನಗೆ ತಿಂಡಿ.
ಬೈಕೊಬಿಟ್ರೇನೋ.
ಹ್ಞೂ ನೋಡಿ ಗೈಸ್, ನಾನು ಬೈಕೊಂಡೆ ಅಂತ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತಂತೆ. ಮೇಲೆ ನೋಡು, ಮೇಲೆ ನೋಡು.
ಅಯ್ಯೋ ಅಯ್ಯೋ, ಆಯ್ತಾಯ್ತು.
ಅಲೋವೆರಾ ಗಿಡ ಗೈಸ್ ನೋಡಿ ಹಂಗೆ ಬಿಸಿಲಲ್ಲಿ ಇಟ್ಟಿದ್ದು ಹೆಂಗಾಗ್ಬಿಟ್ಟಿದೆ. ಇದು ನೆರಳಲ್ಲಿರೋದಕ್ಕೆ ಹಿಂಗಿರುತ್ತೆ, ಬಿಸಿಲಿಗೆ ಇಟ್ಟರೆ ಈ ಥರ ಕೆಂಪಗಾಗ್ಬಿಡುತ್ತೆ. ಇವೆಲ್ಲ ನೆರಳಲ್ಲಿರೋದಕ್ಕೆ ಚೆನ್ನಾಗಿ ಬರ್ತಾ ಇದೆ ಗಿಡ. ಅಲ್ಲಿ ಬಿಸಿಲಲ್ಲಿ ಇಟ್ಟಿದ್ದು ಎಲ್ಲ ಒಣಗೋಗ್ಬಿಟ್ಟಿದ್ದು. ಇದೊಂದು ತುಳಸಿ ಗಿಡ.
ಅಮ್ಮಂಗೆ ಕೊಡ್ಬಾ, ಹೇಳಿ ಕೇಳು ಮಂಗ್ನೆ.
ತಿರುಪತಿಯಿಂದ ಬಂದು ತಿರುಪತಿಯಿಂದ ಬಂದು ಬಟ್ಟೆ ಎಲ್ಲ ವಾಷಿಂಗ್ ಹಾಕಿದ್ರಲ್ಲ ಗೈಸ್, ಇವಾಗ ಒಣಗಾಕ್ತಾ ಇದ್ದಾರೆ. ಪಾಪ ದಿವನ್ ಕರಿತಾ ಇದ್ದಾರೆ. ಒಂದು ಟವಲ್ ಇಲ್ಲಿತ್ತು ನೆನ್ನೆದು, ಅದನ್ನು ಎತ್ತಾಕು ಅಂತ. ಅವ್ನು ಬರ್ತಾ ಇಲ್ಲ, ಅಲ್ಲಿ ಆಟ ಆಡ್ತಾ ಇದ್ದಾನೆ. ತಿಂತಾ ಇದ್ದೀನಿ. ಇಷ್ಟು ದಿನ ಅಲ್ಲಿ ನೋವು ಇರಲಿಲ್ಲ ಗೈಸ್, ಮತ್ತೆ ಶುರು ಮಾಡ್ಕೊಂಡಳು ಅಲ್ಲಿ ನೋವು ಅನ್ನೋದು. ತಿರುಪತಿಗೆ ಹೋಗಿ ಬರ್ತಿದ್ದಂಗೆ ಮಾತ್ರ ತಂದು ಕೊಡಿ ಅಂತ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕಾಳದ್ಬಿಟ್ಟು ಹುಡುಗಿ ಅಲ್ಲಿ ನೋವಿಗೆ ಮಾತ್ರ ನುಂಗೋದು ಸುಮ್ಮನೆ ಆಗೋದು ಹಂಗೆ ಮಾಡ್ತೈತೆ. ಅಲ್ಲನ್ನ ಕಟ್ಟಿಸ್ಕೊಳ್ರಿ, ಅದನ್ನು ಚೂರು ಕಟ್ಟಾಗಿದೆ ಅಷ್ಟೇ ಮೂಲೆ.
ಫ್ರೆಂಡ್ಸ್, ಸಿ ಎಸ್ ಸಿಗೆ ಹೋದ್ರೆ ಏನಂತಾರೆ ಅಂದರೆ,
ಅವೆಲ್ಲ ಕತೆ ಬೇಡ, ಹೋಗ್ದಲ್ಲ ನೀನು ಹೇಳ್ಬೇಡ, ಹೋಗ್ಬಿಟ್ಟು ಮಾತಾಡ್ಬೇಕಲ್ವ ಗೈಸ್.
ಅಯ್ಯೋ ನಾನು ಹೋಗಿದ್ದೀನಪ್ಪ, ಹೋಗಿ ಚೆಕ್ ಮಾಡ್ಸೋಣ ಹೇಳ್ತಾನೆ.
ಅಲ್ಲ ಗೈಸ್, ಎರಡೆರಡು ಮಕ್ಳು ಎತ್ಕೊಂಡ್ ಬಂದವಳು ಎ ಸಿಗೆ ಹೋಗ್ಬಿಟ್ಟು ಹಾಂ ಅದು ಬೇರೆ ಇದು ಬೇರೆ ಅಂತ ಹೇಳ್ಬೇಡ.
ಎಷ್ಟು ನಾಲ್ಕು ಜನ ಮಕ್ಕಳು, ಎರಡೆರಡು ಅಲ್ಲ,
ಹ್ಞೂ ಹ್ಞೂ ಯಾ ಹ್ಞೂ ಎರಡೆರಡು ಅಂತಾನೆ, ಎರಡೆರಡು ಗಂಡು ಮಕ್ಳು, ಅದು ಖರ್ಚಿಲ್ದಂಗೆ ಒಂದು ರೂಪಾಯಿ ಖರ್ಚಾಗ್ದಂಗೆ, ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ.
ಎರಡೆರಡು ಎರಡೆರಡು.
ಹ್ಞೂ ಊಟ ತಿಂಡಿಗೆ ಒಂದು ಬಿಟ್ಟರೆ ಬೇರೆ ಏನಕ್ಕೂ ಖರ್ಚಾಗಿಲ್ಲ ಗೈಸಲ್ಲಿ. ತಿಂದು ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾಳೆ, ಆದ್ರೂ ಎ ಎಸ್ ಎಮ್ ಎಲ್ ನಂಬಿಕೆ ಇಲ್ಲ.
ಸಂಜೆ ಆಗಿದೆ ಫ್ರೆಂಡ್ಸ್, ನೀರು ತರಕ್ಕೆ ಹೋಗ್ತಾ ಇದ್ವಿ. ಫೈನಲಿ ನೀರು ತಗೊಬಂದು ಫ್ರೆಂಡ್ಸ್, ಬಿದ್ಬಿಡ್ವೆ ಇವಾಗ ನೋಡಿ. ನಮ್ಮ ದಿವ ಯಾಕೋ ಅಳ್ತಾ ಇದ್ದಾನೆ. ಯಾಕೆ ಮಂಗನ ಅಳ್ತಾ ಇದ್ಯಾ? ಅಮ್ಮಮ್ಮ ಒಳಗಡೆ ಹೋಗೈತೆ ಅಂತ ಅಳ್ತಿದ್ಯಾ? ನೀನು ಹೋಗ್ಬೇಕಾ ಕಳ? ಸಂಜೆ ಬರ್ತಾ ಹಂಗೇನೆ ಗೋಬಿನೂ ಮತ್ತೆ ನೂಡಲ್ಸ್ ತೊಗೊಂಬಂದಿದ್ದಾರೆ ಅಪ್ಪ. ನೋಡಿ, ನಾ ಗೋಬಿ ಹೇಳಿದ್ರು, ನೂಡಲ್ಸ್ ತೊಗೊಂಬಂದಿದ್ದಾರೆ ನೆಂಚಕ್ಕೆ. ಇದು ಹೂಕೋಸು ತುಂಬುದು, ಎಳೆಕೋಸು ಥರ,
ಹ್ಞೂ ಅದ್ರ ಜೊತೆಗೆ ಒಂದು ಬೋಟಿ,
ಬೋಟಿ ಥರ. ಬೋಟಿ ಎಲ್ಲ ಆದರೆ ಇಲ್ಲ ರೀ, ಅದೊಂಥರ ಬೋಟಿ ಥರ ಐತೆ, ಆದರೆ ಬೋಟಿ ಟೇಸ್ಟ್ ಅಲ್ಲ ಅದು.
ಬೋಟಿನೇ ಬೋಟಿ. ಹೌದಾ? ಓಕೆ ಓಕೆ ಗೈಸ್.
ಹ್ಞೂ ಇವತ್ತಿನ ಮಿನಿ ವ್ಲಾಗ್ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್.